Hello, hi friends, welcome back to my YouTube channel. ಅನು, ಇವತ್ತು ಗುರುಪೂರ್ಣಮಿ ಆಗಿರೋದ್ರಿಂದ ಎಲ್ಲ ಮನೆ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಕ್ಲೀನ್ ಮಾಡಿ ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೊರಡೋದಿದೆ. ಶಿರೀಷ ಟೇಬಲ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲಿ ಬರ್ತೀಯಾ? Good morning, good morning everyone, good morning ಅಂತೆ. Madam, good morning, good morning. See, hi, good morning. ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾಳೆ, ಡಸ್ಟಿಂಗು. Madam kitchen cleaning. ನಮ್ಮ ಡ್ಯೂಟಿ ಬಂದು ಕಸ ಗುಡಿಸಿ ಒರೆಸಿ ಪಾತ್ರೆ ತೊಳೆಯೋ ಡ್ಯೂಟಿ. ಇವ್ರದ್ದು ಅಡುಗೆ ಮನೆ ಕ್ಲೀನ್ ಮಾಡೋ ಡ್ಯೂಟಿ, ಅವ್ರದ್ದು ಡಸ್ಟಿಂಗ್ ಮಾಡೋ ಡ್ಯೂಟಿ, ಇವಂದು ಆಟ ಆಡೋ ಡ್ಯೂಟಿ.
ಜಲ್ದಿ ಜಲ್ದಿ ಕಸ ಗುಡಿಸಿ ಒರೆಸ್ಬಿಟ್ಟು ಮನೆ ಕ್ಲೀನಿಂಗ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋದಿದೆ. ಹಾಗಾಗಿ ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾನು ಕಸ ಗುಡಿಸಿ ಒರೆಸಿ ಪಾತ್ರೆ ತೊಳೆದ್ಬಿಟ್ಟು ದೇವ್ರ ಮನೆ ಎಲ್ಲ ಇನ್ನೂ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ರೆಡಿ ಮಾಡಬೇಕು. ದೇವ್ರ ಮನೆಯಲ್ಲಿ ನಿನ್ನೆ ಮಾಡಿದ ಹೂವದ್ದು ಎಲ್ಲ ಹಂಗೆ ಇದೆ. ಹೂವೆಲ್ಲ ತೆಗೆದು ಕ್ಲೀನ್ ಮಾಡೋದಿದೆ. ಕ್ಲೀನ್ ಮಾಡಿಬಿಟ್ಟು ಜಲ್ದಿ ಜಲ್ದಿ ಮಾಡಿಬಿಟ್ಟು ಇವತ್ತು ಗುರುಪೂರ್ಣಮಿ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಗೈಸ್ ಮಾತ್ರ. ನಮ್ಮ ವಸಂತಪುರ ಸಾಯಿಬಾಬಾ ಟೆಂಪಲ್ಗೆ ಎಲ್ಲೆಲ್ಲಿಂದ ಬರ್ತಾರೆ ಗೊತ್ತಾ? ಆಲ್ ಓವರ್ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಷ್ಟು ದೂರದಿಂದ ಬರ್ತಾರೆ ಗೊತ್ತಾ? ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಆದರೆ ರೆಕಾರ್ಡ್ ಮಾಡಿ ತೋರಿಸ್ತೀನಿ, ಇಲ್ಲ ಅಂದರೆ <laughs> ನೋಡಬೇಕು. ಸಿಕ್ಕಾಪಟ್ಟೆ ಜನ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದಾರಂತೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಇನ್ನು ಯಾವಾಗ ಬರ್ತೀರಾ, ಟೈಮ್ ಆಗ್ತಾಯಿದೆ, ಜನ ಜಾಸ್ತಿ ಆಗಿದೆ, ಇನ್ನೂ ನಿಮ್ಮ ಕೆಲಸ ಮುಗ್ದಿಲ್ಲ ಅಂತ. ನಮ್ಮ ಶಾಪ್ ಹತ್ರನೇ ಸಾಯಿಬಾಬಾ ಟೆಂಪಲ್ ಇರೋದ್ರಿಂದ ಜನ ಸಿಕ್ಕಾಪಟ್ಟೆ ಇದ್ದಾರಂತೆ ನಮ್ಮ ಮನೆಯವ್ರು ಹೇಳಿದ್ರು. ಇನ್ನು ಆಚೆ ಎಲ್ಲ ಒರೆಸಿ ರಂಗೋಲಿ ಹಾಕಿ ಎಲ್ಲ ಜಲ್ದಿ ಜಲ್ದಿ ಮಾಡ್ತಾಯಿದ್ದೀವಿ. ಆದಷ್ಟು ಜಲ್ದಿ ಜಲ್ದಿ ಮುಗಿದ್ರೆ ಕೆಲಸ. ನಾನು ಸ್ನಾನ ಮುಗಿಸ್ಬೇಕು. ಸ್ನಾನ ಮುಗಿಸ್ಕೊಬಂದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪೂಜೆ ಮಾಡಿ ಹೊರಡೋದಿದೆ. ನಾನು ಸ್ನಾನ ಮುಗೀತು, ಎಲ್ಲ ಆಯಿತು ನೋಡಿ. ಇನ್ನು ಸ್ನಾನ ಮಾಡ್ಕೊಬಂದು ದೇವ್ರ ಮನೆ ರಂಗೋಲಿ ಎಲ್ಲ ಬಿಡಿಸ್ದೆ. ಎಲ್ಲ ಜಲ್ದಿ ಜಲ್ದಿ ಕ್ಲೀನಿಂಗ್ ಮಾಡಿ ಪ್ರೊಸೆಸಿಂಗ್ ಮಾಡೋಷ್ಟರಲ್ಲಿ ಅಪ್ಪ ನಮ್ಮ ಮನೆ ದೇವ್ರ ಮನೆ ಟೈಮಿಂಗ್ ಅಂತೂ ನಿಮ್ಗೆ ಗೊತ್ತೇ ಇದೆ ಎಷ್ಟು ಟೈಮ್ ಹಿಡಿತೈತೆ ಅಂತ. ಇನ್ನು ಕಳಶಕ್ಕೆ ಕಾಯಿ ಹಾಕಿಟ್ಟಿಲ್ಲ ಅಂದರೆ ಕಳಶಕ್ಕೆ ಕಾಯಿ ಸಿಕ್ಕಲಿಲ್ಲ. ನಮ್ಮ ಕಾಯಿ ಚೊಂಬು ದೊಡ್ಡದಾಗಿರೋದ್ರಿಂದ ಕಾಯಿ ಚೆನ್ನಾಗಿರೋದು ಸಿಗಲ್ಲ. ಇನ್ನು ಅದು ಬಿಟ್ಟು ನೈವೇದ್ಯಕ್ಕೆ ಅಂತ ಪೇಪರ್ ಅವಲಕ್ಕಿ ಮಾಡ್ತಾಯಿದ್ದೀನಿ.
ಬೆಲ್ಲ ತುರಿದಿರೋದು ಇರಲಿಲ್ಲ, ಖಾಲಿಯಾಗಿತ್ತು. ಪೌಡ್ರೇ ತರಿಸ್ತಾ ಇದ್ದೆ, ಪೌಡ್ರ್ ಖಾಲಿಯಾಗಿತ್ತು. ಹಾಗಾಗಿ ಉಂಡೆ ಬೆಲ್ಲ ಇತ್ತು, ಉಂಡೆ ಬೆಲ್ಲನೇ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಥರ ಗ್ರೇಟ್ ಮಾಡೋದ್ರಿಂದ ಪೌಡ್ರು ಪೌಡ್ರ್ ಥರ ಬೀಳುತ್ತೆ. ಆಗ ಅವಲಕ್ಕಿಗೆ ಸಂಪೂರ್ಣವಾಗಿ ನೀಟಾಗಿ ಹಿಡಿತೈತೆ. ನಾನು ಪೇಪರ್ ಅವಲಕ್ಕಿ ಯಾವುದೇ ಕಾರಣಕ್ಕೂ ತೊಳ್ಕೊಳಲ್ಲ. ಕಾಯಿ ತುರಿದಿಟ್ಕೊಂಡಿದ್ದೆ, ಅದೇ ತಟ್ಟೆದಲ್ಲಿ ಬೆಲ್ಲ ತುರಿತಾ ಇದ್ದೀನಿ. ಆಮೇಲೆ ಶಿರೀಷ ಅನುಷ ಎಲ್ಲ ಯಾವ ಥರ ಮಾಡೋದು ಏನು ಅಂತ ನೋಡ್ಕೊತಾ ಇದ್ದಾರೆ. ಈಗಂತೂ ಶಿರೀಷ ನೋಡಿದ ತಕ್ಷಣವೇ ಮಾಡ್ತಾಳೆ, ಎಲ್ಲ ಕಲಿತಾ ಇದ್ದಾಳೆ, ಒಂದೊಂದೇ ಕಲಿತು ನಮಗೂ ಮಾಡಿಕೊಡ್ತಾ ಇದ್ದಾಳೆ. ಇನ್ನು ನಾನು ಸೀರೆ ಉಟ್ಕೊಂಡಿದ್ದೀನಿ, ಮಿಕ್ಕಿ ಮೌಸ್ ಸೀರೆ ಬಂದು ಇನ್ನು ರೆಡಿಯಾಗಿಲ್ಲ. ಸ್ನಾನ ಮುಗಿಸ್ಕೊಬಂದು ಹಂಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಗುರುಪೂರ್ಣಮಿ ಆಗಿರೋದ್ರಿಂದ ಒಂದು ಸ್ವಲ್ಪ ಮಡಿಯಿಂದ ಮಾಡ್ತೀನಿ. ಹಾಗಾಗಿ ಜಲ್ದಿ ಜಲ್ದಿ ಮುಗಿಸ್ಬೇಕು, ಟೈಮ್ ಆಗೋಗಿದೆ. ಸಿಕ್ಕಾಪಟ್ಟೆ ಜನ ಇದ್ದಾರಂತೆ ದೇವಸ್ಥಾನದಲ್ಲಿ. ಪೇಪರ್ ಅವಲಕ್ಕಿ ನೋಡಿ, ಪೇಪರ್ ಅವಲಕ್ಕಿ ಮಾಡೋದು ಯಾವ ಥರ ಅಂದರೆ ಬೆಲ್ಲ, ಕಾಯಿ ತುರಿ ಎಲ್ಲರಿಗೂ ಸಾಕಷ್ಟು ಗೊತ್ತಿರುತ್ತೆ. ನಾನೇನು ಸ್ಪೆಷಲ್ಲಾಗಿ ಹೇಳೋ ಥರ ಏನೂ ಇಲ್ಲ. ಅವಲಕ್ಕಿ ಎಲ್ಲರೂ ಮಾಡೋ ಥರನೇ ನಾನು ಮಾಡ್ತಾಯಿದ್ದೀನಿ. ತುರಿದಿರುವಂಥ ಬೆಲ್ಲ, ಅವಲಕ್ಕಿ. ಅವಲಕ್ಕಿ ತೊಳೆದ್ರೆ ಏನಾಗುತ್ತೆ ಅಂದರೆ ಮುದ್ದೆ ಕಟ್ಬಿಡುತ್ತೆ. ಅದು ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ನಾವು ತೊಳಿಬಾರ್ದು, ಆದಷ್ಟು ಜರಡಿ ಗಿರಡಿ ಹಿಡ್ಕೊಂಡ್ರೆ ಸಾಕು. ಬೆಲ್ಲ ಹಾಕಿದ್ದೀನಿ. ಈಗ ಕಾಯಿ ತುರಿ ಒಂದು ಸ್ವಲ್ಪ ಏಲಕ್ಕಿ ಕುಟ್ಟಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಆದಷ್ಟು ಈ ಜಲ್ದಿ ಜಲ್ದಿ ಮಾಡಬೇಕು ಅಂತ ತಲೆದಲ್ಲಿ ಥಾಟ್ ಇರೋದ್ರಿಂದ ಕೈ ಕಾಲೇ ನಡುಗ್ತಾ ಇದೆ, ಮತ್ತು ಫಾಸ್ಟಾಗಿ ಮಾಡೋದಕ್ಕೆ ಆಗ್ತಾಯಿಲ್ಲ. ಆದಷ್ಟು ಕೈಯಲ್ಲೇ ಕಲಿಸ್ಕೊತೀನಿ ಗೈಸ್ ನಾನು. ಸ್ಪೂನಲ್ಲಿ ಯೂಸ್ ಮಾಡಿದ್ರೆ ಅದು ನೀಟಾಗಿ ಬ್ಲೆಂಡ್ ಆಗಲ್ಲ, ಅದು ಫುಲ್ ಬ್ಲೆಂಡು ಅಂತೀನಿ ಸಾರಿ, ಎಲ್ಲ ಮಿಕ್ಸಿಂಗ್ ಆಗಲ್ಲ. ನೀಟಾಗಿ ಮಿಕ್ಸ್ ಆಗಿದ್ರೆ ಬೆಲ್ಲ ಅವಲಕ್ಕಿಗೆ ಹಿಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಈಗ ಬಾಳೆಹಣ್ಣು ಕಟ್ ಮಾಡಿ ಹಾಕ್ಕೊಳ್ಳೋಣ ಸಣ್ಣ ಸಣ್ಣದಾಗಿ. ನಮ್ಮ ಮನೆಯಲ್ಲಿ ಶುಕ್ರವಾರ ತಂದಿರುವಂತಹ ಬಾಳೆಹಣ್ಣೆ ಇತ್ತು, ಚುಕ್ಕೆ ಬಾಳೆಹಣ್ಣು. ಅದಕ್ಕೆ ಅದೇ ಬಾಳೆಹಣ್ಣೆ ಹಾಕಿ ಮಾಡ್ತಾಯಿದ್ದೀನಿ. ಮಕ್ಕಳು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಅವಲಕ್ಕಿ ಅಂದರೆ. ಅವ್ರಿಗೂ ನಮ್ಮ ಮನೆಯಲ್ಲಿ ಎಲ್ಲ ಮೂರು ಜನಕ್ಕೂ ಇಷ್ಟ. ನಮ್ಮನೆಯವ್ರು ತಿನ್ನಲ್ಲ, ನಮ್ಮನೆಯವ್ರಿಗೆ ಸ್ವೀಟ್ ಅಂದರೆ ಅಲರ್ಜಿ ಅವ್ರಿಗೆ, ಅದೇನೋ ಒಂಥರ ಗೊತ್ತಿಲ್ಲ. ಜಲ್ದಿ ಜಲ್ದಿ ಸಣ್ಣ ಸಣ್ಣದಾಗಿ ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತೀನಿ. ಯಾಕಂದರೆ ಅದು ಹಲ್ಲಲ್ಲಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಬಾಯಿಗೆ.
ಹಣ್ಣೇನು ತಂದಿರಲಿಲ್ಲ, ಹಣ್ಣೆಲ್ಲ ಖಾಲಿಯಾಗಿತ್ತು. ಇನ್ನು ಮಾರ್ಕೆಟ್ಗೆ ಎಲ್ಲಿ ಹೋಗಿ ಹಣ್ಣು ತರೋದು? ಆನ್ಲೈನಲ್ಲಂತೂ ಸಿಕ್ಕಾಪಟ್ಟೆ ಹಣ್ಣುಗಳ ರೇಟ್ ಜಾಸ್ತಿ ಆಗೋಗಿರೋದ್ರಿಂದ ಅದಕ್ಕೆ ಅವಲಕ್ಕಿನೇ ಮಾಡಿಟ್ಬಿಡೋಣ ನೈವೇದ್ಯಕ್ಕೆ ಅಂದ್ಬಿಟ್ಟು ಅವಲಕ್ಕಿ ಮಾಡಿಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಿಮ್ಗೆ ಯಾರಿಗಾದ್ರೂ ಈ ರೆಸಿಪಿ ಬೇಕು ಅಂದರೆ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಹಾಗೂ ಮಾಡ್ಕೊಂಡು ತಿನ್ಬೋದು ಮನೆಯಲ್ಲಿ ಯಾವಾಗಾದರೂ ಬೇಜಾರು ಅನಿಸ್ದಾಗ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೆಲ್ಲ ಮಿಕ್ಸಿಂಗ್ ಆಯಿತು ನೀಟಾಗಿ. ಇನ್ನು ದೇವ್ರ ಮನೆಗೆ ಇಟ್ಬಿಡೋಣ ಇದನ್ನು. ಈ ಥರ ಪೇಪರ್ ಅವಲಕ್ಕಿ ನೋಡಿ ಎಷ್ಟು ನೆಂದೋಗಿರುತ್ತೆ ಗೊತ್ತಾ ಗೈಸ್ ಮಾತ್ರ ಇದು. ಆ ಬಾಳೆಹಣ್ಣು, ಆ ಬೆಲ್ಲ, ಕಾಯಿ ತುರಿ, ಹಸಿ ಕಾಯಿ ತುರಿ ಹಾಕಿರ್ತೀವರಲ್ಲ, ಅದರಲ್ಲೇ ಮೆಲ್ಟಾಗೋಗಿರುತ್ತೆ ಸ್ವಲ್ಪ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ತಿನ್ನೋದಕ್ಕಂತೂ. ಇನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ಪಟ ಪಟ ಅಂತ ದೀಪ ಹಚ್ಬಿಡೋಣ. ದೀಪ ಹಚ್ಬಿಟ್ಟು ಜಲ್ದಿ ಜಲ್ದಿ ಪೂಜೆ ಮುಗಿಸ್ಬಿಟ್ಟು ರೆಡಿ ಆಗಿಬಿಟ್ಟು ಓಡಬೇಕು, ನೋಡಬೇಕು. ಅಲ್ಲಿ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಗೈಸ್ ಮಾತ್ರ. ಯಾಕಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಂತ ಆಗಲೇ ನಮ್ಮ ಮನೆಯವರೇ ಫೋನ್ ಮಾಡಿ ಹೇಳಿದ್ದಾರೆ. ದೇವಸ್ಥಾನಕ್ಕೂ ನಮ್ಮ ಮನೆಗೂ ಅಂಗಡಿಗೂ, ಸಾರಿ ಅಂಗಡಿಗೂ ಒಂದು ಅರ್ಧ ಅರ್ಧ ಕಿಲೋಮೀಟ್ರಷ್ಟಿದೆ. ಆ ಅರ್ಧ ಕಿಲೋಮೀಟ್ರಷ್ಟು ಜನ ಕ್ಯೂ ನಿಂತಿದ್ದಾರಂತೆ ಅಷ್ಟೊಂದು. ಆದರೆ ಇವತ್ತು ವಿಡಿಯೋ ಮಾಡಿ ಸಾಯಿಬಾಬಾ ಟೆಂಪಲ್ ತೋರಿಸ್ತೀನಿ, ಇಲ್ಲ ಅಂದರೆ ಜನ ಜಾಸ್ತಿ ಸಿಕ್ಕಾಪಟ್ಟೆ ಇದ್ದರು ಅಂದರೆ ನೋಡಬೇಕು ಗೈಸ್ ಮಾತ್ರ ಯಾವ ಥರ ಇರುತ್ತೆ ಅಂತ. ರಶ್ ಅಂತೂ ಸಿಕ್ಕಾಪಟ್ಟೆ ಇದೆ. ಇವನ್ ಯಶುನ್ ಮಾತ್ರ ಕರ್ಕೊಂಡು ಹೋದರೆ ಕ್ಯೂವಲ್ಲಿ ನಿಲ್ಲೋದಕ್ಕಾಗಲ್ಲ. ನಮ್ಮ ಮನೆಯವರು ಫೋನ್ ಮಾಡಿ ಬೈತಾ ಇದ್ದಾರೆ, ಬನ್ನಿ ಜಲ್ದಿ, ಜನ ಜಾಸ್ತಿ ತುಂಬೋಗ್ತಾ ಇದ್ದಾರೆ ಅಂತ. ಅವರು ದೇವಸ್ಥಾನಕ್ಕೆ ಹೋಗ್ದಿರ ಕಾಯ್ತಾ ಇದ್ದಾರಂತೆ ನಮಗೋಸ್ಕರ. ನೋಡಬೇಕು, ಹೋಗೋಣ ಜಲ್ದಿ ಜಲ್ದಿ ಪೂಜೆ ಮುಗಿಸ್ಬಿಟ್ಟು ಜಲ್ದಿ ಜಲ್ದಿ ಹೋಗೋಣ. ನಮ್ಮ ಮನೆ ದೇವ್ರ ಮನೆ ಯಾರಿಗೆಲ್ಲ ಇಷ್ಟ ಆಗಿದೆ ಕಮೆಂಟಲ್ಲಿ ತಿಳಿಸಿ. ಇವತ್ತು ಕಾಯಿ ಇಡೋಕ್ಕಾಗಿಲ್ಲ, ಕಾಯಿ ಸಿಕ್ಕಲಿಲ್ಲ ಅಂತ. ಇನ್ನು ದೇವ್ರ ಪಾತ್ರೆ ವಾರಕ್ಕೊಂದೇ ಸಲ ನಾನು ತೊಳೆಯೋದು. ನೀಟಾಗಿ ದೇವ್ರ ಪಾತ್ರೆ ಮಾತ್ರ ನನಗೆ ಸುಮಾರು 18 ವರ್ಷ ಆಗಿದೆ ದೇವ್ರ ಪಾತ್ರೆಗಳೆಲ್ಲ. ಅದನ್ನು ಪಳ ಪಳ ಅಂತ ಹೊಳಿದು ತೊಳಿತೀನಿ. ಶಿರೀಷನ ಮಾತ್ರ ಸಿಕ್ಕಾಪಟ್ಟೆ ಜನ ರಶ್ ಇರೋದ್ರಿಂದ ಏನು ಮಾಡಿದೆ ಅಂದರೆ ಇಸ್ಕಾನ್ ಟೆಂಪಲ್ಗೆ ಬಂದ್ಬಿಟ್ಟೆ ನಾನು. ಏನು ಸಿಕ್ಕಾಪಟ್ಟೆ ಆ ಜನದಲ್ಲಿ ಹೆಂಗಪ್ಪ ಕ್ಯೂವಲ್ಲಿ ನಿಲ್ಲೋದು ಅಂತ ಸುಸ್ತಾಗೋಗ್ಬಿಡುತ್ತೆ ಅಂದ್ಬಿಟ್ಟು ಇಸ್ಕಾನ್ ಟೆಂಪಲ್ಗೆ ಬಂದೆ. ಅಲ್ಲಿ ಬಂದರೆ ಪ್ರಸಾದ ಕೊಟ್ಟರು ಮಾತ್ರ, ಇಲ್ಲಿಂದ ಪ್ರಸಾದ ಮಾತ್ರ ಅಮೃತ ಅಮೃತ ಇದ್ದಂಗಿರುತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಒಂದು ಚೀಟಿ ಹಾಕಿ ಇಟ್ಕೊಂಡಿದ್ದೆ, ಸೇವಿಂಗ್ ಮಾಡಿ ಇಟ್ಕೊಂಡಿದ್ದೆ. ಅದರಲ್ಲೇ ಒಂದು ದೀಪ, ಓಲೆ ಅವೆಲ್ಲ ತೊಗೊಂಡೆ. ದೀಪ ಹೆಂಗಿದೆ ಅಂತ ಹೇಳಿ, ಓಲೆ ಹೆಂಗಿದೆ ಅಂತ ಹೇಳಿ. ಇನ್ನು ತೇಜೋದು ಬರ್ತಡೇ ಇತ್ತು, ಸಂಜೆ ಸಂಜೆ ಅಲ್ಲಿಗೋಗಿದ್ವಿ. ಅವಳ ಬರ್ತಡೇಗೆ ಕೇಕ್ ತೊಗೊಂಡೋಗಿದ್ದೆ.
ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋದ್ಲು. ಅವಳಿಗೆ ಗೊತ್ತಿರಲಿಲ್ಲ ನಾವು ಕೇಕ್ ತೊಗೊಂಡೋಗ್ತೀವಿ ಅಂತ, ಇವತ್ತೇನು ಮಾಡಲ್ಲ ಅಂತ ಸುಮ್ಮನೆ ಆಗೋಗಿದ್ದರು. ಆಮೇಲೆ ಅದಕ್ಕೆ ನಾನು ಕೇಕ್ ತೊಗೊಂಡೋಗಿದ್ದೆ, ಅವಳಿಗೆ ಗೊತ್ತಿರಲಿಲ್ಲ ನಾನು ತೊಗೊಂಡೋಗ್ತೀನಿ ಅಂತ. ವಾಯ್ಸ್ ಓವರ್ ಯಾಕೆ ಕೊಡ್ತಾಯಿದ್ದೀನಿ ಅಂದರೆ, ಇದರಲ್ಲಿ ಅವರು ಸ್ವಲ್ಪ ವಾಯ್ಸ್ ಒಂಥರ ಸೌಂಡು ಜಾಸ್ತಿ ಆಗ್ತಾಯಿತ್ತು. ಹಂಗಾಗಿ ಮುಂದಿನ ದಿನದಲ್ಲಿ ಮೈಕ್ ತೊಗೊಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಮೈಕು ತೊಗೊಳಕ್ಕೆ ಪ್ರಯತ್ನ ಪಡ್ತೀನಿ. ಅದು ಯೂಸ್ ಮಾಡೋಕ್ಕೆ ಬರಲ್ಲ. ಇನ್ನೊಂದು ನನಗೆ ಸರಿಯಾಗಿ ಎಡಿಟಿಂಗ್ ಮಾಡೋಕ್ಕೆ ಬರಲ್ಲ. ನನಗೆ ನನ್ನ ಕೈಲಾದಷ್ಟು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನಮ್ಮಣ್ಣ ನೋಡಿ, ಅವನು ಕೇಕೆಲ್ಲ ಹಚ್ಬಿಟ್ಟ ಮಖಕ್ಕೆ. ಇವನು ಬಂದು ನಮ್ಮ ಚಿಕ್ಕಮ್ಮನ ಮಗ. ನಮಗೆ ಸ್ವಂತ ಜೊತೆದಲ್ಲಿ ಹುಟ್ಟಿರೋ ಥರ ಅವತ್ತಿಂದ ನಾವು ಜೊತೆಯಲ್ಲೇ ಒಟ್ಟಿಗೆ ಬೆಳೆದಿದ್ದು ಎಲ್ಲರೂ. ಮಖಕ್ಕೆಲ್ಲ ಕೇಕೆಲ್ಲ ಹಚ್ಬಿಟ್ರು. ನಾನು ನಮ್ಮ ಅಣ್ಣನಿಗೆಲ್ಲ ಸಿಕ್ಕಾಪಟ್ಟೆ ಕೇಕೆಲ್ಲ ಹಚ್ಬಿಟ್ಟೆ. ಫುಲ್ ಇದಾಗ್ಬಿಟ್ಟಿತ್ತು. ನಮ್ಮ ಅಣ್ಣ ನೋಡಿ ಮಖ, ನಮ್ಮ ಚಿಕ್ಕಮ್ಮ ಮಖ ಒರೆಸ್ತಾ ಇದ್ದಾರೆ ನೋಡಿ. ಇವನಿಗೂ ಹಚ್ಬಿಟ್ಟಿದ್ದೀನಿ ನಮ್ಮ ಅಣ್ಣನಿಗೆ. ಒಂಥರ ಖುಷಿ ಆಗುತ್ತೆ, ಒಂಥರ ನಾವೆಲ್ಲ ಒಂದು ಒಟ್ಟಿಗೆ ಸೇರಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಾತ್ರ ತೇಜು ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗೋಗ್ಬಿಟ್ಲು. ನಾನು ಕೇಕ್ ತೊಗೊಂಡೋಗಿ ಅವಳಿಗೊಂದು ಗಿಫ್ಟ್ ತೊಗೊಂಡೋಗಿದ್ದೆ. ಗಿಫ್ಟ್ ಏನು ತೊಗೊಂಡೋಗಿರ್ತೀನಿ ಅಂತ ಗೆಸ್ ಮಾಡಿ ಗೈಸ್, ನೋಡೋಣ. ಇವನಂತೂ ಎಲ್ಲೋದ್ರೂ ಕೋತಿ ಚೇಷ್ಟೆ ಕಪಿ ಚೇಷ್ಟೆ ಮಾಡೋದು ಮಾತ್ರ ಬಿಡಲ್ಲ. ಇವನು ನಮ್ಮಣ್ಣ ಅವ್ನು ಮಾಡ್ತಾಯಿರೋ ಚೇಷ್ಟೆಗಳನ್ನ ವೀಡಿಯೋ ಮಾಡ್ತಾಯಿದ್ದಾನೆ. ಅಕ್ಕ ತಂಗಿದಿರು ನಂಬರ್ 1 ಇವರು. ಈ ವಿಡಿಯೋ ನೋಡಿದ್ರೆ ನಿಮ್ಗೇನು ಅನಿಸುತ್ತೆ ಅಂತ ಒಂದ್ಸಲಿ ನನಗೆ ತಿಳಿಸಿ. ಏನಿರ್ಬೋದು ಈ ಪಾಕೆಟಲ್ಲಿ ಗೆಸ್ ಮಾಡಿ ನೋಡಿ. ಏನೂ ಇಲ್ಲ, ಸಣ್ಣದಾಗಿ ಒಂದು ಜೊತೆ ಓಲೆ ತೊಗೊಂಡೋಗಿದ್ದೆ ಅವಳಿಗೆ. ಖುಷಿಯಾಗೋದ್ಲು ಅವಳು. ಅವಳಿಗೆ ಇಷ್ಟ ಆಯ್ತಂತೆ ತುಂಬ. ಶಿರೀಷಗೂ ಅನುಷಾಗೂ ತೇಜುಗೂ ಮೂವರ್ಗೂ ತಂದೆ. ಮೊನ್ನೆ ಬೆಳ್ಳಿ ದೀಪ ತರೋದಕ್ಕೆ ಹೋಗಿದ್ನಲ್ವ, ಅವತ್ತೇ 3 ಜನಕ್ಕೂ ತಗೊಂಬಂದೆ.
ಅವಳಿಗಂತೂ ಖುಷಿ ಆಗೋಯ್ತು ಅವಳಿಗೆ ಈ ಗಿಫ್ಟ್ ಕೊಟ್ಟಿರೋದಕ್ಕೆ. ತುಂಬ thanks ಅತ್ತೆ, ತುಂಬ thanks ಅತ್ತೆ ಅಂತಂದು. ಇನ್ನು ನಮ್ಮ ಅಜ್ಜಿನ ನೋಡೋಕ್ಕೆ ಹೋಗಿದ್ವಿ. ನಮ್ಮ ಅಜ್ಜಿ, ನಮ್ಮ ಮನೆಯವರು ವೀಡಿಯೋ ಮಾಡು, ವೀಡಿಯೋ ಮಾಡು ಅಂತ ಕೂಗ್ತಾಯಿದ್ರು. ಇನ್ನಿವ್ರು ನೋಡಿ, ಎಲ್ಲ ಕೇಕೆಲ್ಲ ಕಟಿಂಗ್ ಆದಮೇಲೆ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತೋದಂತೂ ಮರಿ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದಂತೂ ಮರಿಬೇಡಿ ಗೈಸ್. ಮತ್ತು ಇನ್ನು ತೇಜುಗೆ ಅವರಣ್ಣ ಗಿಫ್ಟ್ ಕೊಟ್ಟ. ಏನು ಕೊಟ್ಟಿದ್ದಾನೆ ಅಂತ ಅವಳು ಖುಷಿಯಿಂದ ನೋಡ್ತಾ ಇದ್ದಾಳೆ. ಈ ಫೋಟೋ ಅಂತೂ ಗೊತ್ತಿರುತ್ತೆ, ಯಾವ ಫೋಟೋ ಕೊಟ್ಟಿದ್ದಾನೆ ಅಂತ ಮಾತ್ರ ಗೊತ್ತಿಲ್ಲ. ನಮ್ಮ ಅಣ್ಣ ಎಲ್ಲ ಊಟನೂ ತಿಂದಿರ ನೋಡ್ತಾ ಕೂತಿದ್ದಾನೆ. ಇನ್ನು ಊಟಕ್ಕೆ ಏನು ಮಾಡಿದರು ಅಂದರೆ ಟೊಮೊಟೊ ರೈಸ್ ಬಾತ್ ಮಾಡಿ, ಮೊಸರು ಬಜ್ಜಿ, ಕೇಸರಿ ಬಾತ್ ಏನೋ ಮಾಡಿದರು ನಮ್ಮ ಅತ್ತಿಗೆ. ಸಿಂಪಲ್ಲಾಗಿ, ಗ್ರ್ಯಾಂಡಾಗೇನು ಮಾಡಿಲ್ಲ, ಸಿಂಪಲ್ಲಾಗಿ ಮಾಡಿದ್ರು. ನೋಡಬೇಕು ಯಾವ ಫೋಟೋ ಕೊಟ್ಟಿದ್ದಾನೆ ಅಂತ. ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದಾಳೆ ಮಾತ್ರ ಅವಳು. ನೋಡಿ, ಇನ್ನು ಅವ್ರ ಅಣ್ಣಂದಿರಿಬ್ಬರು, ಅವಳು ಅಲ್ಲಿ ಕೂತಿದ್ದಾನಲ್ವ ಅವನ ಅಪ್ಪು ಬಂದು ಅವನ ತಮ್ಮ. ಅಣ್ಣ ಅಂದರೆ ಅವನು ಆರೆಂಜ್ ಕಲರ್ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ, ಅವ್ನು ಬಂದು ನಮ್ಮ ಚಿಕ್ಕಣ್ಣನ ಮಗ. Okay, take care, bye bye friends.
ಸುಮ್ಮನೆ ಬಿಡಪ್ಪು ಅಪ್ಪು, ಬಿಡಪ್ಪು, ಚೆನ್ನಾಗಾಯ್ತಂಗೆ.
ಯಾರಿಗೂ ಗೊತ್ತಿಲ್ದಿರೋ ಸಸ್ಪೆನ್ಸ್.